ಈಗ ಏನು ಹೆಂಗೆ ನಡೆದ ಸರ್ ಊರಾಗ ಎಲೆಕ್ಷನ್?
ಎಲೆಕ್ಷನ್ ಚೆನ್ನಾಗಿ ನಡ್ದೈತಲ್ರಿ.
ಯಾರು ಗೆಲ್ಬೋದು ರೀ? ಬಿಜೆಪಿ ಗೆಲ್ಲುತ್ತಾ ಕಾಂಗ್ರೆಸ್ ಗೆಲ್ಲುತ್ತಾರೆ?
ಅದು ಗ್ಯಾರಂಟಿ ಇಲ್ಲ ರೀ, ಯಾವಾಗ ಬರ್ತದೋ ಗೊತ್ತಿಲ್ಲ.
ಗ್ಯಾರಂಟಿ ಇಲ್ಲ ಅಂತೀರಿ, ಮತ್ತು ರಾಜ್ಯದಾಗ 5 ಗ್ಯಾರಂಟಿ ಕಾಂಗ್ರೆಸ್ ಕೊಟ್ಟೈತಿ. ಈ ಗ್ಯಾರಂಟಿ ಬಗ್ಗೆ ನೀವೇನು ಹೇಳ್ತೀರಿ?
ನೋಡಿರಿ, ಆಡಳಿತ ಯಾವುದೈತೆ ಅದೇ ಬರೋದು ರೂಢಿ ಅಲ್ಲ.
ಈಗ ಇಲ್ಲಿ ಬಿಜೆಪಿಯಿಂದ ಶ್ರೀರಾಮುಲು ಅವ್ರು ನಿಂತಾರೆ, ಕಳೆದ ಬಾರಿ ಸೋತಿದ್ರು. ಮತ್ತು ಕಾಂಗ್ರೆಸ್ಸಿಂದ ಈಗ ಹಾಲಿ ಶಾಸಕರು ಇಲ್ಲೇ ಸೊಂಡ್ರದವರು ತುಕಾರಾಮ್ ಅವ್ರು ನಿಂತಾರೆ ಸಾಹೇಬರು. ಈಗ ಯಾರಿಗೆ ಈಸಿ ಇರ್ಬೋದು ಗೆಲುವನ್ನು ಕಷ್ಟ ಐತ್ರಿ? ಮತ್ತೆ ತುಕಾರಾಮ್ ಅವ್ರಿಗೆ ಈಸಿ ಐತಿ.
ತುಕಾರಾಮ್ ಈಜಿ ಐತೆ ಸರ್.
ಈಗ ಕಳೆದ ಬಾರಿ ಶ್ರೀರಾಮುಲು ಸಾಹೇಬರು ಸೋತಾರ. ಅವ್ರು ಹೇಳುವಂಥದ್ದು ಏನಂದ್ರ, ನಂದಿದು ಈಗ ನಂದು ಇಲೆಕ್ಷನ್ ಇದು ನನ್ನ ರಾಜಕೀಯ ಕೆರಿಯರ್ ಐತಿ, ದಯವಿಟ್ಟು ನನಗೆ ಗೆಲ್ಲಿಸ್ಕೊಡಿ ಅನ್ನುವಂಥದ್ದು ಮಾತನ್ನ ಹೇಳ್ತಾರೆ. ಈ ಅನುಕಂಪ ಏನಾದ್ರು ವರ್ಕ್ ಆಗತ್ತಾ ಅಥವಾ ಏನ್ರಿ ಇಲ್ಲಿ?
ಏನು ಅನ್ಕಂಪನಿ ವರ್ಕ್ ಆಗಲ್ಲ ಸರ್, ವರ್ಕೇ ವರ್ಕ್ ಆಗೋದು.
ಹ್ಮ್
ಏನು ವರ್ಕ್ ಮಾಡಿರ್ತಾರಲ್ಲ ಜನಕ್ಕೆ ಅದು ವರ್ಕ್ ಆಗೋದು.
ಹ್ಮ್ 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 ಹ್ಮ್
ಅನುಕಂಪ ವರ್ಕ್ ಆಗಲ್ಲ ಸರ್. ಏನು ವರ್ಕ್ ಏನೈತಿಲ್ಲ, ಜನಕ್ಕೆ ಬೇಕಾಗಿರೋದು ವರ್ಕ್.
ಈ ಸಲಾನ ಯಾರು ಗೆಲ್ಬೋದು? ಬಿಜೆಪಿ ಗೆಲ್ಲುತ್ತಾ ಕಾಂಗ್ರೆಸ್ ಗೆಲ್ಲುತ್ರಿ?
ಮೋದಿ ಸರ, ಮೋದಿ ಇರತನ ಹೆದರುದಿಲ್ಲ ನಾವು.
ಹ್ಮ್ ಹ್ಮ್ ಇಲ್ಲಿಗ ಶ್ರೀರಾಮುಲು ಅವರು ಬಿಜೆಪಿ ನಿಂತಾರ, ತುಕಾರಾಮ್ ಅವರು ಕಾಂಗ್ರೆಸ್ ನಿಂತಾರ. ಯಾರಿಗೆ ಗೆಲುವ ಸರಳ ಐತಿ, ಟಫ್ ಐತಿ ಅಂತ ಏನ್ ಅನ್ಸುತ್ತೆ ಮತ್ತೆ?
ಸರ ತುಕಾರಾಮ ಬರ್ತಾನೆ ಸರ್.
ಹ್ಮ್ ಇಲ್ಲಿ ಕಾಂಗ್ರೆಸ್ ಅವರೇ ಬರುತ್ತಾ?
ಹಾಂ, ಕಾಂಗ್ರೆಸ್ ಬರೋದು.
ಯಾಕೆ ಶ್ರೀರಾಮುಲು ಅವ್ರು ಯಾಕೆ ಬರಲ್ಲ ಅಂತೀರಿ ಇಲ್ಲಿ?
ಕೆಲಸ ಮಾಡ್ಬೇಕಲ್ಲ ಸರ, ಮೇನ್ ಕೆಲಸ. ಅವ ರೆಡ್ಡಿ ಇದ್ದ ಬಳ್ಳಾರ್ಯಾಗ ನಡೀತಿತ್ತು, ಈಗ ಯಾರಿಲ್ಲ.
ಈಗ ಜನಾರ್ದನ್ ರೆಡ್ಡಿ ಹೊಳ್ಳಿ ಮತ್ತೆ ಬಿಜೆಪಿಗೆ ಬಂದಾರ, ಅದು ಈ ಬಳ್ಳಾರಿಗೆ ಏನ ಅನುಕೂಲ ಆಗ್ಬೋದಾ?
ಇಲ್ಲ ಬಿಡಿ ಸರ್, ತುಕಾರಾಮ ಅವರು.
ಅಲ್ಲ, ಬಳ್ಳಾರಿಗೆ ಮತ್ತ ಬಿಜೆಪಿಗೆ ಇವ್ರು ಬಂದಾರ, ಜನಾರ್ದನ್ ರೆಡ್ಡಿ ಹೊಳ್ಳಿ ಬಿಜೆಪಿಗೆ ಬಂದಾರ, ಅದು ಶ್ರೀರಾಮುಲು ಅವ್ರಿಗೆ ಏನಾದ್ರು ಹೆಲ್ಪ್ ಆಗತ್ತಾ? ಅವ್ರದ್ದು ಸ್ನೇಹಿತರಲ್ಲ ಅವರು.
ಹೇಳಕ್ ಬರಲ್ಲ ಸರ, ರೆಡ್ಡಿದು ಹಂಗೆ ಅದಾರ, ರಾಮುಲು ಅವರು ಹಂಗೆ ಅದಾರ.
ಈಗ ನಾನದೇನಿ ಕುಡ್ತೀನಿ ಗ್ರಾಮದಲ್ಲಿ ಅದೇನ್ರಿ. ಇಲ್ಲಿ ಸಾಕಷ್ಟು ಅಂದ್ರೆ ಬಹಳ ಕೆಟ್ಟ ಬಿಸಿಲು ಐತಿ. ಇಲ್ಲಿ ಬಿಸಿಲಾಗು ಬೇವಿನ ಗಿಡ ಕೆಳಗಡೆ ಹಿರಿಯರು ಕುಂತಾರ. ಇಲ್ಲಿ ಈಗ ಚುನಾವಣೆ ಬೇರೆ ಐತಿ, ಏನು ಚರ್ಚೆ ಮಾಡಾಕತ್ತಾರ, ಏನೋ ರಾಜಕೀಯ ಚರ್ಚೆ ಮಾಡತ್ತಾರೋ, ಏನು ಊರಿನ ಚರ್ಚೆ ಮಾಡತ್ತಾರೋ, ಏನು ಬಿಸಿಲಿನ ಚರ್ಚೆ ಮಾಡತ್ತಾರೋ ಅನ್ನೋಂಥದ್ದು ಕೇಳೋಣಂತ. ಬರ್ರಿ, ಇಲ್ಲಿ ಒಬ್ರು ಹಿರಿಯರು ಅದಾರ, ಫಸ್ಟ್ ಅವರಿಂದನೇ ನಾವು ಚಾಲೂ ಮಾಡೋಣ ಅಂತ. ಸರ್ ನಮಸ್ಕಾರ ಸರ್.
ಹಾಂ, ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಉತ್ತಪ್ಪ ಅಂತೇಳಿ.
ಸರ್ ಇದ ಊರು ಸರ್?
ಹಾಂ.
ಇದ ಊರು ಸರ್ ನಿಮ್ದು?
ಹಾಂ, ನಮ್ದು ಇದೇ ಊರು.
ಸರ್ ಏಜ್ ಸರ್ ನಿಮ್ಗೆ?
ಹಾಂ, 65.
ವಯಸ್ಸು ಸರ್ 65 ವಯಸ್ಸು ಸರ್.
ಹಾಂ,
ಈಗ ಇನ್ನೊಂದು 4-5 ದಿನದಲ್ಲಿ ಈಗ ಮತದಾನ ಐತೆ ಸರ್.
ಆಯ್ತು.
ಈಗ ಚುನಾವಣೆ ನಡೆಯತೈತಿ, ತಮಗೆಲ್ಲ ನೋಡಿರ್ತೀರಿ.
ಹಾಂ,
ತಾವು ನಮ್ಮ ವಯಸ್ಸದಾಗ ಇದ್ದಾಗ ಆಗಿನ ಚುನಾವಣೆಗೂ ಈಗಿನ ಚುನಾವಣೆಗೂ ಏನು ವ್ಯತ್ಯಾಸ ನಿಮಗೆ ಕಂಡು ಬರ್ತದೆ ಸರ್?
ಆಗಿನ ಚುನಾವಣೆ ಒಂದು ಗೌರವತ್ವ ಇತ್ತು. ಎಲೆಕ್ಷನ್ ಅಂದ್ರೆ ಮಾರ್ಕೆಬಾರ್ದು, ನಾವು ಅಮೂಲ್ಯವಾಗಿ ಮತ ಫ್ರೀ ಕೊಟ್ಟು ನಾವೊಂದು ಇದಾಗಬೇಕಂತಿತ್ತು. ಈಗ ಎಲ್ಲಿ ದುಡ್ಡಿನಿಂದ ಅಳಿತೀವಿ ನಾವು, ದುಡ್ಡಿಗೆ ಮತ ಮಾರ್ಕೊಂತೀವಿ. ಮುಂದೆ ಏನನ್ನ ನಾವು ಏನು ಕಾನೂನುಬದ್ಧವಾಗಿ ಏನು ವಿಚಾರ ಮಾಡಂಗಿಲ್ಲ.
ವಿಚಾರ ಮಾಡಂಗಿಲ್ಲ ಮುಂದೆ.
ಅವ್ರು ಕಿವಕ್ಕೈತಿ, ಅವ್ರು ಏನಂತಾರೆ, ಏ ಅವಾಗ ನಾವು ದುಡ್ಡು ಕೊಂಡ್ಕೊಂಡು ಇವ್ರದ್ದು ಏನಂತಾರೆ, ಪ್ರಜೆಗಳ್ದು ಏನಂತಾರೆ.
ಹ್ಮ್ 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 ಕಾಂಗ್ರೆಸ್ ಇಂದ ತುಕಾರಾಮ್ ಸಾಹೇಬ್ರು ನಿಂತಾರ. ಈ ಬಾರಿ ಯಾರಿಗೆ ಅನುಕೂಲ ಆಗ್ಬೋದು ಸರ್ ಈ ಬಾರಿ ಚುನಾವಣೆಯಲ್ಲಿ?
ಏ ಅದು ನಮಗೇನು ಅರ್ಥ ಆಗಂಗಿಲ್ಲ ರೀ. ನಾವು ಸಾಮಾನ್ಯ ಜನ ಯಾವ ತಡೆಗೆ ಹೋಗಂಗಿಲ್ಲ. ನಾವೇ ನೀವು ಅನುಭವ ಎದಕ್ಕೆ ಮಾತು ಹೇಳ್ತೀವಿ. ಪ್ರಧಾನಮಂತ್ರಿ ನಮಗೆ ಬೇರೆ ಆಗ್ಬೇಕು ರೀ, ಮೋದಿ ಬೇಡ ಬೇಡ.
ಹಾ ಸರ್, ಮೋದಿಯವ್ರು ಬೇಡ. ಈಗ ಯಾವ ಕಾರಣಕ್ಕೆ ಮೋದಿ ಬೇಡ ಅಂತೀರಿ ಸರ್?
ಏ ಅವ್ರೇನು ಇದಾಗಿಲ್ಲ ಬಿಡ್ರಿ, ಅವ್ರೇನು ನಮಗೇನು ಇದಾಗಿಲ್ಲ.
ಸರ್, ಇದವ್ರು ಸರ್ ನಿಮ್ದು?
ಇದೇ ಊರು, ಇದೇ ಊರು.
ಸರ್, ಈಗ ಚುನಾವಣೆ ಬಂದ್ ಸರ್, ಈಗ ಬಿಜೆಪಿಯಿಂದ ಶ್ರೀರಾಮುಲು ನಿಂತಾರ, ಕಾಂಗ್ರೆಸ್ಸಿಂದ ತುಕಾರಾಮ್ ಅವ್ರು ನಿಂತಾರ, ಯಾರು ಗೆಲ್ಬೋದು ಅನ್ಸುತ್ತೆ?
ಹಾಂ, ಬಂತು. ನಮಗೆ ತುಕಾರಾಮ್ ಗೆಲ್ಬೋದು ಅನ್ಸುತ್ತೆ.
ತುಕಾರಾಮ್ ಸಾಹೇಬ್ರು ಗೆಲ್ಬೋದು ಅನ್ಸುತ್ತೆ.
ಹೌದು.
ಈಗ ಬಿಜೆಪಿಯಲ್ಲಿ ಶ್ರೀರಾಮುಲು ಅವರು ಕಳೆದ MLA election ಅಲ್ಲಿ ಸೋತ್ರು, ಈ ಬಾರಿ ಅವರು ಇದರಲ್ಲಿ ನಿಂತಿದ್ದಾರೆ ಮತ್ತೆ MP ಅಲ್ಲಿ. ಇದು ನನ್ನ ರಾಜಕೀಯ ಒಂದು ಭವಿಷ್ಯದ ಪ್ರಶ್ನೆ, ದಯವಿಟ್ಟು ನನಗೆ ಗೆಲ್ಲಿಸ್ಕೊಡಿ, ಇಲ್ಲಾಂದ್ರೆ ನನ್ನ ಕೆರಿಯರ್ ಮುಗಿದೋಗುತ್ತೆ ಅನ್ನುವಂಥದ್ದು ಹೇಳ್ತಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ನಾವು ಇದ್ರ ಬಗ್ಗೆ ನಮ್ಗೆ ಇಲ್ಲಿ ಯಾರು ವರ್ಕ್ ಮಾಡಿರ್ತಾರೆ ಅವ್ರು ನಮ್ಮ ತುಕಾರಾಮ್ರವ್ರು ಮಾಡಿದ್ರೆ ತುಕಾರಾಮ್ಗೆ ನಾವು ಹಾಕ್ತೀವಿ.
ಹ್ಮ್ ಹ್ಮ್
ಶಿವರಾಮುಲ್ಲರು ನಮಗೇನು ಈ ಕಡೆ ಏನು ಮಾಡಿಲ್ಲ, ನಮಗೆ ಇದು ತುಕಾರಾಮ ಗೆಲ್ಲಬೇಕು.
ಹ್ಮ್ ಹ್ಮ್ ಈಗ ರಾಜ್ಯದಾಗ 5 ಗ್ಯಾರಂಟಿಗಳನ್ನು ಕೊಟ್ಟಾರ ಕಾಂಗ್ರೆಸ್ ರೀ, ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಟ್ಟಾರ, current bill free, bus free ಮಾಡ್ಯಾರ.
ಹೌದು,
ಈ ಅನುಕೂಲಗಳು ಆಗ್ಯಾವಂತೀರ, ಈ ಗ್ಯಾರಂಟಿ ಅನುಕೂಲಗಳು?
ಆಗಿದ್ದೇವಲ್ಲ, ನಡೀತಿದ್ದೇವಲ್ಲ ದಿನ ಡೈಲಿ ಡೈಲಿ.
ಈಗ ಕೆಲವರು ಹೇಳುವಂಥದ್ದು ಏನು ಸರ್, ಈ ಗ್ಯಾರಂಟಿಗಳನ್ನು ಒಂದ್ ಕಡೆ ಕೊಟ್ರೆ ಕೆಲವೊಂದು ಕಡೆ ಕೆಲವೊಂದು ವಸ್ತುಗಳ ಒಂದು ದರಗಳನ್ನ ಅಂದ್ರೆ ರೇಟ್ಗಳನ್ನ ಜಾಸ್ತಿ ಮಾಡ್ಯಾರ, ಇದು ಸಾರ್ವಜನಿಕರಿಗೆ ಸ್ವಲ್ಪ ಕಷ್ಟ ಆಗ್ಲತ್ತದ ಅನ್ನೋಂಥ ಹೇಳ್ತಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಅದ್ರ ಬಗ್ಗೆ ಏನಂದ್ರೆ ಎಲ್ಲ ಸರ್ಕಾರ, ಎಲ್ಲ MLAಗಳು ಎಲ್ಲರ ಇವ್ರು ಮುಖ್ಯಮಂತ್ರಿ ಆದಾಗ ಅದನ್ನ ಏರ್ಸ್ಯಾರ ಯಾರು ಇವರೇ ಹೊಸದೇನು ಮಾಡಿಲ್ಲಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.